ಇಂದಿನ ಸ್ಲೋಗನ್: ಯಾರು ಕೆಟ್ಟದನ್ನು ಒಳ್ಳೆಯದಾಗಿ ಪರಿವರ್ತಿಸುತ್ತಾರೆ, ಅವರೇ ನಿಜವಾದ ವಿಶ್ವ ಪರಿವರ್ತಕರಾಗಿರುತ್ತಾರೆ. ಅಕ್ಕ, ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ವಿಶ್ವ ಪರಿವರ್ತಕ ಯಾರು? ವಿಶ್ವ ಪರಿವರ್ತಕ ಎಂದರೆ ಆಧ್ಯಾತ್ಮಿಕವಾಗಿ ಶಕ್ತಿಶಾಲಿ ಆತ್ಮ. ಅವರು ತಮ್ಮೊಳಗೆ ಮತ್ತು ಇತರರಲ್ಲಿ ದೋಷಪೂರ್ಣ ಚಿಂತನಾ ಶಕ್ತಿಯನ್ನು ಒಳ್ಳೆಯದಾಗಿ ಬದಲಾಯಿಸಬಹುದು. ಅನುಕೂಲವಲ್ಲದ ಸಂದರ್ಭಗಳು ಅಥವಾ ಕಠಿಣ ವ್ಯಕ್ತಿಗಳ ಎದುರು ಪ್ರತಿಕ್ರಿಯಿಸುವ ಬದಲು ಅವರು ಶಾಂತಿ, ಪ್ರೀತಿ ಮತ್ತು ಜ್ಞಾನಮಯ ದೃಷ್ಟಿಕೋನದಿಂದ ಪ್ರತಿಸ್ಪಂದಿಸುತ್ತಾರೆ. ಅಕ್ಕ, ವಿಶ್ವ ಪರಿವರ್ತಕವನ್ನು ಇತರರಿಗಿಂತ ಭಿನ್ನವಾಗಿಸುವುದು ಯಾವುದು? ಹೆಚ್ಚು ಜನರು ದುಷ್ಟಶಕ್ತಿಗಳಿಂದ ತೀವ್ರವಾಗಿ ಪ್ರಭಾವಿತರಾಗಿ ಅದೇ ಶಕ್ತಿಯನ್ನು ಹಿಂದಿರುಗಿಸುತ್ತಾರೆ. ಕೋಪಕ್ಕೆ ಕೋಪ, ನೋವಿಗೆ ನೋವು. ಆದರೆ ವಿಶ್ವ ಪರಿವರ್ತಕನು ಆ ಶಕ್ತಿಯ ಬಳಿ ಸ್ಥಿರವಾಗಿ ನಿಂತು ಅದನ್ನು ಶಾಂತಿ ಮತ್ತು ಪ್ರೀತಿಯ ಶಕ್ತಿಯಾಗಿ ಪರಿವರ್ತಿಸುತ್ತಾನೆ. ಅವರು ದುಷ್ಟಶಕ್ತಿಯನ್ನು ಸ್ವೀಕರಿಸುವುದಿಲ್ಲ, ಬದಲಿಗೆ ಶುದ್ಧ ಶಕ್ತಿ ಮತ್ತು ಶಾಂತಿಯ ವಾತಾವರಣವನ್ನು ಸೃಷ್ಟಿಸುತ್ತಾರೆ. ಅಕ್ಕ, ವಿಶ್ವ ಪರಿವರ್ತಕರು ದುಷ್ಟ ವ್ಯಕ್ತಿಗಳು ಅಥವಾ ಕಠಿಣ ಪರಿಸ್ಥಿತಿಗಳಲ್ಲಿ ತಮ್ಮ ಶ್ರೇಷ್ಠತೆ ಹೇಗೆ ತೋರಿಸುತ್ತಾರೆ? ಅವರು ಹೊರಗಿನ ನಡವಳಿಕೆಯನ್ನು ಮೀರಿ ಅದರಲ್ಲಿ ಅವಲಂಬಿಸದೆ ಆತ್ಮದ ನಿಜವಾದ ಮತ್ತು ಶುದ್ಧ ಸ್ವಭಾವವನ್ನು ನೋಡಿ ಪ್ರತಿಕ್ರಿಯಿಸುತ್ತಾರೆ. ನಿರ್ಣಯಿಸುವ ಅಥವಾ ದೂಷಿಸುವ ಬದಲು ಅವರು ಸಹಾನುಭೂತಿ ಮತ್ತು ಸ್ಥಿರತೆಯಿಂದ ಪ್ರತಿಕ್ರಿಯಿಸುತ್ತಾರೆ. ಇತರ ವ್ಯಕ್ತಿಯು ನೋವು ಅಥವಾ ಅಜ್ಞಾನದಿಂದ ವರ್ತಿಸುತ್ತಿರಬಹುದು ಎಂದು ತಿಳಿದಿದ್ದಾರೆ. ಅಕ್ಕ, ಈ ರೀತಿಯ ಆಳವಾದ ಬದಲಾವಣೆ ಸಾಧಿಸುವುದು ಸುಲಭವೇ? ಆದರೆ ಮೊದಲಿಗೆ ಇದು ಸುಲಭವಲ್ಲ. ಇದಕ್ಕೆ ಆಳವಾದ ಸ್ವಯಂ ಅರಿವು, ಇದಕ್ಕಾಗಿ ಆಳವಾದ ಆತ್ಮಚಿಂತನೆ, ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಆಂತರಿಕ ಶಕ್ತಿಯ ಅಗತ್ಯವಿದೆ. ಆದರೆ ಧ್ಯಾನ ಮತ್ತು ಆತ್ಮ ಪ್ರಜ್ಞೆಯ ಮೂಲಕ ಇದು ಸ್ವಾಭಾವಿಕವಾಗಿ ಬೆಳೆಯುತ್ತದೆ. ಇದು ಕಠಿಣ ನಿಯಂತ್ರಣವಲ್ಲ, ಬದಲಾಗಿ ಆಧ್ಯಾತ್ಮಿಕ ಜ್ಞಾನ ಮತ್ತು ಮನೋಬಲ. ಅಕ್ಕ, ವಿಶ್ವ ಪರಿವರ್ತಕರು ಯಾವ ಆಂತರಿಕ ಶಕ್ತಿಗಳು ಮತ್ತು ಗುಣಗಳಿಂದ ಸನ್ನಿವೇಶಗಳನ್ನು ಬದಲಾಯಿಸುತ್ತಾನೆ? ಅವರು ಆಧ್ಯಾತ್ಮಿಕ ದೃಷ್ಟಿಯಿಂದ ಶಾಂತ ಮನಸ್ಸು, ಕ್ಷಮೆ, ಪ್ರೀತಿ, ಸ್ಥಿರತೆಯು ಮತ್ತು ಕರುಣೆಯಂತಹ ಗುಣಗಳನ್ನು ಹೊಂದಿರುವಾಗ ದುಷ್ಪರಿಣಾಮಗಳಿಂದ ದೂರವಾಗುವ ಸಾಮರ್ಥ್ಯವನ್ನು ತೋರಿಸುತ್ತಾರೆ. ಅಕ್ಕ, ಒಬ್ಬರು ವಿಶ್ವ ಪರಿವರ್ತಕರಾಗುವುದು ಹೇಗೆ? ಶಿವ ತಂದೆಯೊಂದಿಗೆ ಸಂಪರ್ಕ ಸಾಧಿಸುವುದರ ಮೂಲಕ ಆತ್ಮಪ್ರಜ್ಞೆಯನ್ನು ಪ್ರತಿದಿನವೂ ಅಭ್ಯಾಸ ಮಾಡಿಕೊಂಡು, ಭಾವನಾತ್ಮಕ ಪ್ರತಿಕ್ರಿಯೆಗಳ ಬದಲು ಸದ್ಗುಣಗಳೊಂದಿಗೆ ಪ್ರತಿಕ್ರಿಯಿಸಲು ಆಯ್ಕೆ ಮಾಡಿಕೊಂಡು, ನಿಯಮಿತ ಧ್ಯಾನ ಮತ್ತು ಶುದ್ಧ ಉದ್ದೇಶಗಳು ಆ ಶಕ್ತಿಯನ್ನು ಹೆಚ್ಚಿಸುವಂತೆ ಮಾರ್ಗದರ್ಶನ ಮಾಡುತ್ತವೆ. ಅಕ್ಕ, ಇಂದಿನ ಜಗತ್ತಿನಲ್ಲಿ ಇದು ಏಕೆ ಮುಖ್ಯ? ಜಗತ್ತು ಒತ್ತಡ, ಸಂಘರ್ಷ ಮತ್ತು ಭಾವನಾತ್ಮಕ ನೋವಿನಿಂದ ತುಂಬಿದೆ. ನಮಗೆ ಹೆಚ್ಚಿನ ಜನರು ಪ್ರತಿಕ್ರಿಯಿಸುವ ಅಗತ್ಯವಿಲ್ಲ. ನಮಗೆ ಇತರರನ್ನು ಮೇಲಕ್ಕೆತ್ತುವ, ಗುಣಪಡಿಸುವ ಮತ್ತು ಶ್ರೇಷ್ಠತೆಯ ಕಡೆಗೆ ಮಾರ್ಗದರ್ಶನ ನೀಡುವ ಆತ್ಮಗಳು ಬೇಕು.
ಈ ಕತ್ತಲೆಯ ಕಾಲದಲ್ಲಿ ವಿಶ್ವ ಪರಿವರ್ತಕವು ಆಧ್ಯಾತ್ಮಿಕ ದೀಪಸ್ತಂಭವಾಗುತ್ತದೆ. ಅಕ್ಕ, ವಿಶ್ವ ಪರಿವರ್ತಕರು ಇತರ ಮೇಲೆ ಹೇಗೆ ಉತ್ತಮ ಪ್ರಭಾವವನ್ನುಂಟು ಮಾಡುತ್ತಾರೆ? ಅವರ ಉಪಸ್ಥಿತಿ ಇತರರನ್ನು ಪ್ರೇರೇಪಿಸಿ ಮೇಲಕ್ಕೆತ್ತುತ್ತದೆ. ಅವರು ಪದಗಳಿಲ್ಲದೆ ಬದಲಾವಣೆಯನ್ನು ಉಂಟುಮಾಡುತ್ತಾರೆ. ಜನರು ತಮ್ಮ ಸುತ್ತಲೂ ಸುರಕ್ಷಿತವಾಗಿದ್ದು ಗಮನಿಸಲ್ಪಟ್ಟವರು ಮತ್ತು ಗೌರವಿಸಲ್ಪಟ್ಟವರು ಎಂದು ಅನಿಸುತ್ತಾರೆ. ದುಷ್ಟ ಭಾವನೆಗಳಲ್ಲಿ ಸಿಲುಕಿರುವವರು ಕೂಡ ತಮ್ಮ ಸ್ವರೂಪವನ್ನು ಬದಲಾಯಿಸಲು ಮತ್ತು ಪರಿವರ್ತಿಸಲು ಪ್ರಾರಂಭಿಸುತ್ತಾರೆ. ಅಕ್ಕ, ಯಾರಾದರೂ ವಿಶ್ವ ಪರಿವರ್ತಕರಾಗಲು ಸಾಧ್ಯವೇ? ಹೌದು, ಧೈರ್ಯ ಮತ್ತು ಆತ್ಮನಿಷ್ಠೆಯೊಂದಿಗೆ ಯಾವುದೇ ವ್ಯಕ್ತಿ ವಿಶ್ವ ಪರಿವರ್ತಕರಾಗಬಹುದು. ಇದು ಆಯ್ಕೆ ಮತ್ತು ತಮ್ಮ ಆತ್ಮದ ಮೇಲೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವುದರ ಕುರಿತು. ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಿ, ಇತರರನ್ನು ಪ್ರೇರೇಪಿಸಿ, ಸದ್ಗುಣಗಳಿಂದ ಜೀವನ ನಡೆಸಿದರೆ ವಿಶ್ವ ಪರಿವರ್ತಕನಾಗಿ ಬೆಳೆಯಬಹುದು. ಧನ್ಯವಾದ ಅಕ್ಕ, ನನಗೆ ಜೀವನದ ನಿಜವಾದ ಮೌಲ್ಯಗಳನ್ನು ತಿಳಿಸಿದ್ದಕ್ಕಾಗಿ. ಶಿವ ತಂದೆ ನಿಮ್ಮ ಸ್ಮರಣೆ ಮತ್ತು ಶಾಂತಿಯೇ ನಿಜವಾದ ಸಂಪತ್ತು. ಓಂ ಶಾಂತಿ.